ನಮಸ್ಕಾರ. ಅಲ್ರಿ, ನಿಮ್ಮ ಮಗಳ ಅಮೆರಿಕ ಫ್ಲೈಟ್ ಸಂಜೆ 6 ಗಂಟೆಗೆ ಬರುತ್ತೆ. ನೀವು ಬೆಳಿಗ್ಗೆ 6 ಗಂಟೆಗೇ ಎದ್ದು ಬಾಲ ಸುಟ್ಟ ಬೆಕ್ಕಿನಂತೆ ಓಡಾಡ್ತಿದ್ದೀರಲ್ಲ. ಇನ್ನು ಅವಳು ನಿಮ್ಮ ಸ್ವಂತ ಮಗಳಾಗಿದ್ದರೆ ಎಷ್ಟು ಹಾರಾಡ್ತಿದ್ರೋ ನಾ ಕಾಣೆ. ರಾಧಮ್ಮ ಮಾಧವರಾಯರ ಹಾರಾಟ ಕಂಡು ತಲೆ ಚಚ್ಚಿಕೊಂಡ್ರು. ಸ್ವರ ಅಮೆರಿಕದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಪೂರೈಸಿಕೊಂಡು 3 ವರ್ಷಗಳ ಮೇಲೆ ತನ್ನೂರಿಗೆ ಬರ್ತಿದ್ಲು. ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿ ತಂದೆಯರನ್ನು ಕಳೆದುಕೊಂಡ ಅನಾಥೆ ಹುಡುಗಿ ಸ್ವರ. ಅವಳ ತಂದೆ ದೊಡ್ಡ ಇಂಡಸ್ಟ್ರಿಯಲಿಸ್ಟ್, ಊರಿಗೆ ಪ್ರತಿಷ್ಠಿತ ಸ್ವರ ಕಂಪನಿಯ ಮಾಲೀಕರು. ಆದರೆ ಒಂದು ಕಾರು ಅಪಘಾತದಲ್ಲಿ ಅವರು ತಮ್ಮ ಪತ್ನಿಯೊಡನೆ ಪ್ರಾಣ ಕಳೆದುಕೊಂಡಿದ್ದರು. ಆಗ ಹಳ್ಳಿಯಲ್ಲಿ ಸಣ್ಣ ಗಿರಾಣಿ ಅಂಗಡಿ ಇಟ್ಟುಕೊಂಡಿದ್ದ ಸ್ವರಳ ಸೋದರ ಮಾವ ಮಾಧವರಾಯರು ಸ್ವರಳ ಮುಂದಿನ ಜೀವನದ ಭವಿಷ್ಯಕ್ಕಾಗಿ ತನ್ನ ಸಮಸ್ತ ಆಸ್ತಿಯ ಜವಾಬ್ದಾರಿಯ ಹೊಣೆ ಹೊರಲು ಮುಂದೆ ಬಂದಿದ್ದರು. ಆಗ ಸ್ವರ ಇನ್ನೂ 4 ತಿಂಗಳ ಮಗು. ಮಾಧವರಾಯರ ತಂಗಿ ಸರೋಜ ಆಸ್ಪತ್ರೆಯಲ್ಲಿ ಜೀವನ್ಮರಣದ ಹೋರಾಟದಲ್ಲಿದ್ದಾಗ ಮಾಧವರಾಯರು ಸ್ವರಳನ್ನು ಎತ್ತಿಕೊಂಡು, ಸರೋಜಾ, ಚಿಂತೆ ಮಾಡಬೇಡ, ನಿನ್ನ ಮಗಳನ್ನು ಕೊನೆವರೆಗೂ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುವ ಜವಾಬ್ದಾರಿ ನಂದು ಎಂದು ಭಾಷೆ ಕೊಟ್ಟಾಗಲೇ ಸರೋಜ ನೆಮ್ಮದಿಯಿಂದ ಪ್ರಾಣ ಬಿಟ್ಟಿದ್ದು. ಮಾಧವರಾಯರು ಅಂದಿನಿಂದ ಇಂದಿನವರೆಗೂ ಸ್ವರಳನ್ನು ತಮ್ಮ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡಿಕೊಂಡರು. ಅವಳ ಕಣ್ಣಲ್ಲಿ ಒಂದು ತುಟ್ಟು ನೀರು ಬರದಂತೆ ನೋಡಿಕೊಂಡರು. ಅವಳ ಯಾವ ಬೇಡಿಕೆಯನ್ನು ಅವರು ನಿರಾಸೆಗೊಳಿಸಲಿಲ್ಲ. ಅವಳು ಕೇಳಿದ ದ್ವಿಚಕ್ರ ವಾಹನ, ಮುಂದೆ ಅವಳು ಕೇಳಿದ ಕಾರು, ಅವಳ ಬಾಯಿಂದ ಬರುವ ಬೇಡಿಕೆಯ ಮಾತುಗಳು ಮುಗಿಯುವ ಮೊದಲೇ ಅದನ್ನು ಪೂರೈಸಿ ಬಿಡುತ್ತಿದ್ದರು. ಮಾವ ಮಾಧವರಾಯರು ಮತ್ತು ಅತ್ತೆ ರಾಧಮ್ಮನವರ ಅತಿಯಾದ ಪ್ರೀತಿ ಸ್ವರಳಿಗೆ ತಾನೊಬ್ಬ ಅನಾಥೆ ಅನ್ನುವುದನ್ನು ಮರೆಯಿಸಿಬಿಟ್ಟಿತ್ತು. ಪುಟ್ಟ ಸ್ವರ ಬೆಳೆದು ದೊಡ್ಡವಳಾದಂತೆ ಇತ್ತ ಸ್ವರ ಕಂಪನಿ ವೃದ್ಧಿಸುತ್ತಲೇ ಹೋಯಿತು. ಮಾಧವರಾಯರು ತಮ್ಮ ಅವಿರತ ಪರಿಶ್ರಮದಿಂದ ದೊಡ್ಡ ದೊಡ್ಡ ತಯಾರಿಕಾ ಘಟಕಗಳನ್ನು ಆರಂಭಿಸಿದರು. ಸ್ವರ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನು ಪೂರೈಸಿದಳು. ಎಂಜಿನಿಯರಿಂಗ್ ಪದವೀಧರೆಯಾದ ಸ್ವರ ಮುಂದೆ ಹೆಚ್ಚಿನ ವ್ಯಾಸಂಗಕ್ಕಾಗಿ ಅಮೆರಿಕಕ್ಕೆ ಹೋಗಲು ನಿರ್ಧರಿಸಿದಳು. ಆದರೆ 3 ವರ್ಷಗಳ ಕಾಲ ಮಗಳು ಸ್ವರಳನ್ನು ಬಿಟ್ಟಿರಲು ಮಾಧವರಾಯರಿಗೆ ಎಳ್ಳಷ್ಟು ಮನಸ್ಸಿರಲಿಲ್ಲ. ಮಗಳ ಎಲ್ಲ ಇಚ್ಛೆಗಳನ್ನು ಪೂರೈಸಿದ ಮಾಧವರಾಯರು ಒಲ್ಲದ ಮನಸ್ಸಿನಿಂದ ಒಪ್ಪಿಕೊಳ್ಳಬೇಕಾಯಿತು. ಈಗ ಸ್ವರ ತನ್ನ ಹೆಚ್ಚಿನ ವ್ಯಾಸಂಗವನ್ನು ಪೂರೈಸಿ ಭಾರತಕ್ಕೆ ಮರಳುತ್ತಿದ್ದಾಳೆ. ಮಗಳ ಆಗಮನಕ್ಕಾಗಿ ಇಡೀ ಮನೆ ಮದುವೆ ಮನೆಯಂತೆ ಶೃಂಗಾರಗೊಂಡಿತ್ತು. ಸ್ವರ ಕಂಪನಿಯಲ್ಲೂ ಹಬ್ಬದ ವಾತಾವರಣ ಏರ್ಪಟ್ಟಿತ್ತು. ಕಂಪನಿಯ ಎಲ್ಲ ಸಿಬ್ಬಂದಿ ತಮ್ಮ ಸ್ವ ಇಚ್ಛೆಯಿಂದ ತಮ್ಮ ಭಾವಿ MD ಸ್ವರಳನ್ನು ಸ್ವಾಗತಿಸಲು ಹಾರ ತುರಾಯಿಗಳೊಂದಿಗೆ ಸಂಜೆ 6 ಗಂಟೆಗೆ ಏರ್ಪೋರ್ಟಿಗೆ ಹಾಜರಾಗಿರಲು ನಿರ್ಧರಿಸಲಾಗಿತ್ತು.
ರಾಯರು ಬೆಳಿಗ್ಗೆಯಿಂದ ಐದಾರು ಬಾರಿ ಸ್ವರಳಿಗೆ ಫೋನ್ ಮಾಡಿ, ಸ್ವರ ಹುಷಾರಾಗಿರಬೇಕು, ಏರ್ಪೋರ್ಟ್ಗೆ ಸಮಯಕ್ಕಿಂತ ಮೊದಲೇ ಹೋಗು, ಲಗ್ಗೇಜ್, ಬ್ಯಾಗುಗಳು, ದುಡ್ಡು ಹುಷಾರು, ಅಪರಿಚಿತರ ಜೊತೆಗೆ ಹೆಚ್ಚಿಗೆ ಮಾತನಾಡಬೇಡ, ಎಲ್ಲೆಲ್ಲೋ ಭಯೋತ್ಪಾದಕರು ಇರ್ತಾರೆ ಎಂದು ಹೇಳುತ್ತಲೇ ಇದ್ದರು. ತಂದೆಯ ಕಾಳಜಿಯ ಮಾತುಗಳನ್ನು ಕೇಳಿದ ಸ್ವರ, ಅಪ್ಪ ನೀವು ಐದಾರು ಬಾರಿ ಫೋನ್ ಮಾಡಿ ಹೇಳಿದ್ದನ್ನೇ ಹೇಳ್ತಿದ್ರಲ್ಲ, ಕೆಟ್ಟ ಕ್ಯಾಸೆಟ್ನಂತೆ. ನಾನೇನು ಎಳೆ ಮಗುನಾ? ನನಗೂ ಎಲ್ಲವೂ ಗೊತ್ತಾಗುತ್ತೆ ಅಪ್ಪ. ನಾನೇನು ಒಬ್ಬಳೇ ಬರ್ತಿಲ್ಲ, ನನ್ನ ಜೊತೆ 4 ಮಂದಿ ಆತ್ಮೀಯ ಸ್ನೇಹಿತರಿದ್ದಾರೆ, ಅವರೂ ನನ್ನ ಜೊತೆ ಇಂಡಿಯಾಕ್ಕೆ ಬರ್ತಿದ್ದಾರೆ. ನೀವೇನು ಚಿಂತೆ ಮಾಡಬೇಡಿ ಅಪ್ಪ ಎಂದು ಹುಸಿಮನಸ್ಸಿನಿಂದ ಹೇಳಿದಳು. ಸ್ವರ, ನೀನು ಎಷ್ಟೇ ದೊಡ್ಡವಳಾದರೂ ನನ್ನ ಪಾಲಿಗೆ ನೀನಿನ್ನು ಚಿಕ್ಕ ಮಗುವೇ. ಹೌದು, ಈಗ ಎಲ್ಲಿದ್ದೀಯಮ್ಮ ಎಂದು ಕೇಳಿದರು. ಅಪ್ಪ, ನಾನಿನ್ನು ಮನೆಯಲ್ಲಿದ್ದೇನೆ. 10 ಗಂಟೆಗೆ ಸ್ನೇಹಿತರೆಲ್ಲ ಸೇರಿ ಕ್ಯಾಲಿಫೋರ್ನಿಯಾದ ಸ್ಯಾನ್ ಫ್ರಾನ್ಸಿಸ್ಕೋ ಏರ್ಪೋರ್ಟ್ಗೆ ಹೋಗಬೇಕು. ಅಲ್ಲಿಂದ ಕತಾರ್ಗೆ ಹೋಗಬೇಕು. ಕತಾರ್ನಲ್ಲಿ 4 ತಾಸು ಮುಂದಿನ ವಿಮಾನಕ್ಕಾಗಿ ಕಾಯಬೇಕು. ಅನಂತರ ಕತಾರ್ನಿಂದ ಬ್ಯಾಂಗ್ಳೂರ್. ಇವಿಷ್ಟು ನನ್ನ ಟೂರ್ ಪ್ರೋಗ್ರಾಮ್. ನನಗಿನ್ನೂ ಸಾಕಷ್ಟು ಪ್ಯಾಕಿಂಗ್ ಮಾಡುವುದಿದೆ, ರೆಡಿ ಆಗಬೇಕಾಗಿದೆ. ಅಪ್ಪ, ನೀವು ಸುಮ್ಮನೆ ಚಿಂತೆ ಮಾಡಬೇಡಿ, ನಾನೇನು ಚಿಕ್ಕ ಮಗುವಲ್ಲ. ಫ್ಲೈಟ್ ಏರಿದ ತಕ್ಷಣ ನಿಮಗೆ ಫೋನ್ ಮಾಡ್ತೇನೆ, ಆಯಿತಾ? Don't worry my dear ಅಪ್ಪ ಎಂದು ಸಮಾಧಾನಿಸಿದಳು. ಮಗಳು ಇಷ್ಟೆಲ್ಲ ಸಮಾಧಾನದ ಮಾತುಗಳನ್ನಾಡಿದರೂ ರಾಯರ ತಳಮಳ ಮಾತ್ರ ಕಡಿಮೆ ಆಗಿರಲಿಲ್ಲ. ಸಮಯ ಕಳೆಯಿತು. ಅಮೆರಿಕದಲ್ಲೀಗ ಫ್ಲೈಟ್ಗೆ ಸಮಯವಾಗಿತ್ತು. ರಾಯರು ಮಗಳ ಫೋನ್ಗಾಗಿ ಕಾಯುತ್ತಾ ಕುಳಿತಿದ್ರು. ಸಾರಿ ಅಪ್ಪ, ನಾವು ಏರ್ಪೋರ್ಟ್ ಬರುವುದಕ್ಕೆ ಕೊಂಚ ಲೇಟ್ ಆಯಿತು, ಫ್ಲೈಟ್ ಮಿಸ್ ಆಯಿತು. ಸ್ವರಳ ಧ್ವನಿಯಲ್ಲಿ ನಿರಾಶೆ ಇತ್ತು. ಅಪ್ಪ, ನನ್ನ ಹುಡುಗಾಟ ಹೇಗಿತ್ತು ಎಂದು ಅಪ್ಪನ ಆತಂಕವನ್ನು ಹೆಚ್ಚಿಸಿದ್ದಕ್ಕಾಗಿ ಚಿಕ್ಕ ಹುಡುಗಿಯಂತೆ ಚಪ್ಪಾಳೆ ತಟ್ಟಿ ಕಿಸಕಿಸನೇ ನಕ್ಕಳು. ಫ್ಲೈಟ್ನಲ್ಲಿ ಕುಳಿತ ಇತರ ಪ್ರಯಾಣಿಕರು ತನ್ನತ್ತ ನೋಡಿದಾಗ ನಗುವನ್ನು ನಿಯಂತ್ರಿಸಿಕೊಂಡಳು. ಈ ತಂದೆಯನ್ನು ಗೋಳಿಟ್ಟುಕೊಳ್ಳದಿದ್ದರೆ ನಿನಗೆ ಸಮಾಧಾನ ಇರೋಲ್ಲ ಅಲ್ವಾ? ಅದೇನು ಅಂತಾರಲ್ಲ, ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಹಾಗೆ. ಆಯಿತು, ಹುಷಾರಾಗಿ ಮನೆಗೆ ಬಾ ಎಂದು ರಾಯರು ಫೋನ್ ಕಟ್ ಮಾಡುವವರಿದ್ದರು. ಅಷ್ಟರಲ್ಲಿ ಸ್ವರ ಜೋರಾಗಿ, ಅಪ್ಪ ಇಲ್ಲಿ ಕೇಳು, ನನಗೆ ಈ ಕಂಪನಿ MD ಅಂತ ನನ್ನನ್ನು ಕುರ್ಚಿಗೆ ಕಟ್ಟಿ ಹಾಕಲು ಪ್ರಯತ್ನಿಸಬೇಡಿ. ನಾನು ಇನ್ನೂ 2 ವರ್ಷ ಸ್ವತಂತ್ರವಾಗಿ ಹಕ್ಕಿಯಂತೆ ಹಾಯಾಗಿ ಇರಬೇಕು. ನೀವೇನಾದರೂ ನನಗೆ ಬಲವಂತ ಮಾಡಿದರೆ ನಾನು ಊರಿಗೆ ಬರುವುದೇ ಇಲ್ಲ ಎಂದ ಸ್ವರಳ ಧ್ವನಿಯಲ್ಲಿ ತುಂಟ ಕೋಪವಿತ್ತು. ಅಮ್ಮ ಸ್ವರ, ನನ್ನ ಮಾತು ಎಲ್ಲಿ ನಡೆಯುತ್ತದೆ ಹೇಳು? ಎಲ್ಲವೂ ನೀನು ಹೇಳಿದಂತೆಯೇ ಅಲ್ಲವೇ? ಆಯ್ತಮ್ಮ, ಮೊದಲು ಮನೆಗೆ ಬಾ ಎನ್ನುತ್ತಾ ರಾಯರು ಫೋನ್ ಕಟ್ ಮಾಡಿದರು.
ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಕತಾರ್ಗೆ 10 ಗಂಟೆಗಳ ಪ್ರಯಾಣ. ಸ್ವರ ಮತ್ತು ಅವಳ ಗೆಳತಿಯರು ಕತಾರ್ ತಲುಪಿದಾಗ ರಾತ್ರಿ 2 ಗಂಟೆಯ ಸಮಯ. ಏರ್ಪೋರ್ಟ್ ತುಂಬ ಚಿತ್ರ ವಿಚಿತ್ರವಾದ ಪ್ರಯಾಣಿಕರು. ಸ್ವರ ಆಗಲೇ ತಂದೆಗೆ ಫೋನ್ ಮಾಡಿ ಕತಾರ್ ತಲುಪಿದ ಸುದ್ದಿ ಮುಟ್ಟಿಸಿದಳು. ಅಲ್ಲಿ ಅವಳು ಮತ್ತು ಅವಳ ಗೆಳತಿಯರು ಮುಂದಿನ ಭಾರತದ ವಿಮಾನಕ್ಕಾಗಿ 4 ತಾಸು ಕಳೆಯಬೇಕಾಗಿತ್ತು. ಸ್ವರ ಕತಾರ್ನಿಂದ ಫೋನ್ ಮಾಡಿ ಇನ್ನೂ 2 ತಾಸಾಗಿರಲಿಲ್ಲ. ಮತ್ತೆ ಅವಳ ಫೋನ್ ಬಂದಿತ್ತು. ರಾಯರು ಫೋನ್ ಅಟೆಂಡ್ ಮಾಡಿದವರೇ, ಹೇಳಮ್ಮ, ಇಷ್ಟು ಬೇಗ ಕತಾರ್ ಬಿಟ್ಟೆಯಾ? ಭಾಳ ಸಂತೋಷ. ಆದಷ್ಟು ಬೇಗ ಕಾತುರದಿಂದ ಕಾಯ್ತಿರುವೆ ಎಂದರು. ಆ ಕಡೆಯಿಂದ ಯಾವುದೇ ಪ್ರತಿಧ್ವನಿ ಇಲ್ಲ. ರಾಯರಿಗೆ ಗಾಬರಿಯಾಯಿತು. ಹಲೋ, ಈಗ ನಿಮ್ಮ ಸ್ವರ ನಮ್ಮ ಬಂಧನದಲ್ಲಿದ್ದಾಳೆ. ಕತರ್ನಿಂದ ಅವಳನ್ನು ನಾವು ಕಿಡ್ನಾಪ್ ಮಾಡಿದ್ದೇವೆ ಮಿಸ್ಟರ್ ಮಾಧವರಾವ್. ಸ್ವರಳ ಮೊಬೈಲ್ನಿಂದ ಒಂದು ಗಡಸು ಗಂಡು ಧ್ವನಿ. ಮಾಧವರಾಯರು ಗಾಬರಿಯಾದರು. ಹಲೋ, ಯಾರು ನೀನು? ನನ್ನ ಮಗಳನ್ನು ಅಪಹರಿಸುವಷ್ಟು ಧೈರ್ಯ ನಿಂಗೆ ಎಲ್ಲಿಂದ? ಅವಳಿಗೆ ಏನು ಮಾಡಬೇಡ, ರಾಯರು ಕೋಪದಿಂದ ಕಿರುಚಿದರು. ಸುಮ್ಮನೆ ಕೂಗಾಡಬೇಡ ಮಿಸ್ಟರ್ ಮಾಧವರಾವ್. ಕೂಡಲೇ 50 ಲಕ್ಷ ರೂಪಾಯಿಗಳ ವ್ಯವಸ್ಥೆ ಮಾಡು. ಹಣ ಎಲ್ಲಿ ಹೇಗೆ ತಲುಪಿಸಬೇಕು ಅಂತ ತಿಳಿಸ್ತೇವೆ. ಹಾಗೆಯೇ ಪೊಲೀಸ್ ಅಂತೇನಾದರೂ ಹೋದರೆ ನಿನ್ನ ಮಗಳು ಇಲ್ಲೇ ಕತರ್ನಲ್ಲಿ 50 ಲಕ್ಷಕ್ಕೆ ಸೇಲ್ ಆಗಿಬಿಡ್ತಾಳೆ, ಹುಷಾರ್, ಗಡಸು ಧ್ವನಿ ಎಚ್ಚರಿಸಿತು. ಏ you rascal, ನನ್ನ ಮಗಳನ್ನು ಅಪಹರಿಸಿದ ನೀನು ನನ್ನ ಕೈಗೆ ಸಿಕ್ಕರೆ ಸೀಳಿ ಹಾಕಿಬಿಡ್ತೀನಿ, ರಾಯರು ಆವೇಶದಿಂದ ಹಲ್ಲು ಕಡಿದರು. ನೋ ಮಾಧವರಾವ್, ಅಷ್ಟು ರೋಷ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಿನ್ನ ಮಗಳ ಜೊತೆ ಕೊನೆಯದಾಗಿ ಒಂದು ಸಾರಿ ಮಾತನಾಡು. ಅಪಹರಣಕಾರ ಮೊಬೈಲನ್ನು ಸ್ವರಳಿಗೆ ಕೊಟ್ಟ. ಸ್ವರ ಗಾಬರಿ ಮತ್ತು ಭಯದಿಂದ, ಅಪ್ಪ, ಇವರು ತುಂಬ ಕೆಟ್ಟವರು, ನನಗೆ ತುಂಬ ಭಯ ಆಗ್ತಾ ಇದೆ. ಅಪ್ಪ, ಇವರು ಕೇಳಿದ್ದನ್ನು ಕೊಟ್ಟು ನನ್ನನ್ನು ಬೇಗ ಪಾರು ಮಾಡು ಎಂದು ಅಳುತ್ತಾ ಹೇಳಿದಳು. ಸ್ವರ, ನೀನು ಹೆದರಬೇಡ ಎನ್ನುವಷ್ಟರಲ್ಲಿ, ಹಲೋ ಮಿಸ್ಟರ್, ದುಡ್ಡನ್ನು ಎಲ್ಲಿಗೆ ಹೇಗೆ ಸೇರಿಸಬೇಕು ಅಂತ ನಾವು ಮತ್ತೆ ಫೋನ್ ಮಾಡ್ತೀವಿ ಎಂದು ಫೋನ್ ಕಟ್ಟಾಯಿತು. ಮಗಳ ಆಗಮನಕ್ಕಾಗಿ ಆತುರದಿಂದ ಕಾದು ಕುಳಿತ ಮಾಧವರಾಯರಿಗೆ ದೊಡ್ಡ ಆಘಾತವಾಗಿತ್ತು. ಏನು ಮಾಡಬೇಕು ತಿಳಿಯದಾಯಿತು. ದುಡ್ಡಿಗಿಂತ ಈಗ ಮಗಳು ಮುಖ್ಯ. ಅವರು ಅದೆಷ್ಟೋ ದುಡ್ಡು ಕೇಳಲಿ, ಕೊಟ್ಟು ಮಗಳನ್ನು ಮನೆಗೆ ತರಬೇಕೆಂದು ನಿರ್ಧರಿಸಿದರು. ಊಟ ನಿದ್ದೆ ತೊರೆದು ಅಪಹರಣಕಾರರ ಫೋನ್ ಕರೆಗಾಗಿ ಕಾಯುತ್ತಾ ಕುಳಿತರು ರಾಯರು. ಸುಮಾರು ಮಧ್ಯರಾತ್ರಿಯ ಹೊತ್ತಿಗೆ ಮತ್ತೆ ಸ್ವರಳ ಮೊಬೈಲ್ ರಿಂಗಾಯಿತು. ಫೋನ್ನಲ್ಲಿ ಕತಾರ್ ಅಪಹರಣಕಾರ, ಮಿಸ್ಟರ್ ಮಾಧವರಾವ್, ದುಡ್ಡನ್ನು ನಾವು ಹೇಳಿದ ಸ್ಥಳಕ್ಕೆ ತಲುಪಿಸಬೇಕು. ನಾವು ಹೇಳಿದ ಪಾರ್ಕ್ನಲ್ಲಿ ದುಡ್ಡಿನ ಬ್ಯಾಗ್ ಇಟ್ಟು ತಿರುಗಿ ನೋಡದೆ ಹೋಗಬೇಕು. ಯಾವುದೇ ಪೊಲೀಸ್ ಅಂತ ಹೋದರೆ ನಿಮ್ಮ ಮಗಳು ಇಲ್ಲೇ ಅದೇ ದುಡ್ಡಿಗೆ ಸೇಲ್ ಆಗಿಬಿಡ್ತಾಳೆ, ಹುಷಾರ್. ಮತ್ತದೇ ಗಡಸು ಧ್ವನಿ. ಅಯ್ಯೋ, ದಯವಿಟ್ಟು ಹಾಗೆ ಮಾಡಬೇಡಿ, ರಾಯರು ಅಂಗಲಾಚಿ ಬೇಡಿಕೊಂಡರು. ಹಾಗಾದರೆ 50 ಲಕ್ಷದ ಬ್ಯಾಗ್ ರೆಡಿ ಮಾಡು ಎಂದ ಅಪಹರಣಕಾರ.
ಮಾಧವರಾಯರು ಗಂಭೀರರಾದರು. ಒಮ್ಮೆಲೆ ಅವರ ಧ್ವನಿ ಬದಲಾಯಿತು. ಹಲೋ ಮಿಸ್ಟರ್, ನೀನು ಯಾರು ಏನು? ನಾನು ಹೇಳುವುದನ್ನು ಸರಿಯಾಗಿ ಕೇಳು. ನಾನು ನಿಂಗೆ 50 ಅಲ್ಲ, 1 ಕೋಟಿ ಕೊಡ್ತೀನಿ. ಸ್ವರಳನ್ನು ಬಿಡಬೇಡ. ಕತರ್ನಲ್ಲಿಯೇ ಅವಳನ್ನು ಮುಗಿಸಿಬಿಡು. ಮಾಧವರ ಅವರ ಮಾತುಗಳಲ್ಲಿ ದೃಢತೆ ಎದ್ದು ತೋರುತ್ತಿತ್ತು. ಏನು, ಇವಳನ್ನು ಖತಮ್ ಮಾಡಬೇಕಾ? ಅಪಹರಣಕಾರ ಆಶ್ಚರ್ಯದಿಂದ ಅರಚಿದ. ಹೌದು, ಅವಳು ಬದುಕಿರಬಾರ್ದು. ಬದುಕಿದ್ರೆ ಈ ಸ್ವರ ಕಂಪನಿಯ MD ಆಗ್ತಾಳೆ. ಸಮಸ್ತ ಆಸ್ತಿ ಅವಳ ಪಾಲಾಗುತ್ತದೆ. ನಾನು ಈಗ ಅನುಭವಿಸ್ತಿರುವ ಎಲ್ಲ ವೈಭವ ಆಸ್ತಿಪಾಸ್ತಿಯನ್ನು ಅವಳಿಗೆ ಬಿಟ್ಟುಕೊಟ್ಟು ನಮ್ಮ ಹಳ್ಳಿಗೆ ಹೋಗಿ ಗೂಡಂಗಡಿಯಲ್ಲಿ ವ್ಯಾಪಾರ ಮಾಡಬೇಕಾ? ಅವಳಿಗೆ 25 ತುಂಬುವವರೆಗೆ ಈ ಎಲ್ಲ ಆಸ್ತಿಯನ್ನು ನಾನು ನೋಡಿಕೊಳ್ತೇನೆ. ಆನಂತರ ಆಟೋಮೆಟಿಕ್ ಆಗಿ ಈ ಎಲ್ಲ ಆಸ್ತಿಪಾಸ್ತಿ ಅವಳಿಗೆ ಸೇರ್ತದೆ. ಇದು ಅವಳ ಅಪ್ಪ ಬರೆದಿಟ್ಟಿರುವ ವೀಲ್. ಅವಳು ಇಲ್ಲವಾದರೆ ಈ ಎಲ್ಲ ಆಸ್ತಿ ನನ್ನದೇ ಆಗ್ತದೆ. ಅಂದರೆ ಆಸ್ತಿಗಾಗಿ ನಿಮ್ಮ ಮಗಳನ್ನೇ ಖಲಾಸ್ ಮಾಡ್ತೀರಾ? ಅವಳು ನನ್ನ ಮಗಳಲ್ಲ, ನನ್ನ ತಂಗಿಯ ಮಗಳು. ಅವಳು ಭಾರತಕ್ಕೆ ಬಂದು ಏರ್ಪೋರ್ಟ್ನಿಂದ ಹೊರಬರುತ್ತಿದ್ದಂತೆ ಶೂಟ್ ಮಾಡಿ ಕೊಲ್ಲುವ ಎಲ್ಲ ವ್ಯವಸ್ಥೆಯನ್ನು ನಾನು ಮೊದಲೇ ಮಾಡಿದ್ದೆ. ಅದಕ್ಕೆ 1 ಕೋಟಿ ದುಡ್ಡಿಗೆ ಡೀಲ್ ಆಗಿತ್ತು. ಈಗ ಅದೇ ದುಡ್ಡನ್ನು ನಾನು ನಿಂಗೆ ಕೊಡ್ತೀನಿ. ಅವಳು ಸಾಯಲೇಬೇಕು. ಅವಳು ಇಂಡಿಯಾದಲ್ಲಿ ಶೂಟ್ ಆಗಿ ಸತ್ತರೆ ಎಲ್ಲರ ಸಂಶಯ ನನ್ನ ಮೇಲೆ ಬರ್ತದೆ. ಪೊಲೀಸರು ನನ್ನನ್ನೇ ಹುಡುಕಿಕೊಂಡು ಬರ್ತಾರೆ. ಅವಳು ಹೊರದೇಶದಲ್ಲಿ ಸತ್ತರೆ ನನ್ನ ಮೇಲೆ ಯಾವುದೇ ಸಂಶಯ ಬರುವುದಿಲ್ಲ. ಅವಳನ್ನು ಶೂಟ್ ಮಾಡು, ನಾನು ನಿನಗೆ 1 ಕೋಟಿ ಕೊಡ್ತೀನಿ ಎಂದರು ರಾಯರು. ಅಷ್ಟರಲ್ಲಿ ಸ್ವರ ಫೋನಲ್ಲಿ, ಅಪ್ಪ, ನನ್ನನ್ನೇ ಕೊಲೆ ಮಾಡಲು ಹೇಳ್ತಿರುವೆಯಲ್ಲ ಅಪ್ಪ, ನಾನು ನಿನ್ನ ಮಗಳು. ಆಘಾತಗೊಂಡ ಸ್ವರ ಕ್ಷೀಣ ಧ್ವನಿಯಲ್ಲಿ ಭಯದಿಂದ ತಡವರಿಸಿದಳು. ಅವಳ ಧ್ವನಿಯಲ್ಲಿ ದುಃಖ, ಕೋಪ ಬೆರೆತಿತ್ತು. ಇಲ್ಲ ಸ್ವರ, ನೀನು ಸಾಯಲೇಬೇಕು. ನಿಂಗೆ ವಯಸ್ಸು 25 ತುಂಬುತ್ತಿದೆ. ಕಾನೂನಿನ ಪ್ರಕಾರ ಈ ಎಲ್ಲ ಆಸ್ತಿ ನಿನ್ನದಾಗುತ್ತದೆ. ನಾನು ಸ್ವರ ಕಂಪನಿಯ MD ಈವರೆಗೂ ಅಭಿವೃದ್ಧಿಪಡಿಸಿ ಮುಂದೆ ತಂದಿರುವ ಈ ಎಲ್ಲ ಆಸ್ತಿಯನ್ನು ನಿನಗೆ ಬಿಟ್ಟುಕೊಡಬೇಕು. ನೀನು ಕತರ್ನಲ್ಲಿ ಕೊಲೆಯಾದರೆ ಯಾರಿಗೂ ಸಂಶಯ ಬರುವುದಿಲ್ಲ. Sorry my daughter Swara, good bye. ಮಾಧವರಾಯರ ಧ್ವನಿಯಲ್ಲಿ ಏನೋ ಸಾಧಿಸಿದ ಧೂರ್ತ ನಗು ಇತ್ತು. ಅಂದರೆ ಈವರೆಗೂ ನೀವು ತೋರಿದ ಪ್ರೀತಿ ನನಗಾಗಿ ಅಲ್ಲ, ನನ್ನ ಆಸ್ತಿಗಾಗಿ. ಏನೂ ಅರಿಯದ ನಾನು ನಿಮ್ಮನ್ನೇ ಅಪ್ಪ ಅಂತ ತಿಳಿದೆ. ಆದರೆ ನೀವು ಅಪ್ಪ ಅಲ್ಲ, ಕೃಷ್ಣನ ಮಾವ ಕಂಸ. ನಿಮ್ಮ ತಂಗಿಯ ಮಗಳನ್ನೇ ಕೊಲೆ ಮಾಡಲು ಹೇಳ್ತೀರಲ್ಲ. ಸ್ವರಳ ಗಂಟಲು ಗದ್ಗದವಾಗಿ ಕಣ್ಣಂಚಿನಲ್ಲಿ ನೀರು ಚುಮ್ಮಿತ್ತು. ಸ್ವರ, ಈಗಲಾದರೂ ತಿಳಿತಲ್ಲ ನನ್ನ ಪ್ಲ್ಯಾನ್ ಏನು ಅಂತ. ನಿಮ್ಮ ತಾಯಿ ತಂದೆಯರನ್ನು ಕಾರ್ ಅಪಘಾತದಲ್ಲಿ ಕೊಂದವನು ನಾನೇ. ದುಡ್ಡಿನ ಮುಂದೆ ಯಾವ ತಂಗಿ, ಯಾವ ಮಗಳು? ಸಾಯಲು ಸಿದ್ಧಳಾಗು. ಮಾಧವರಾಯರು ತಾತ್ಸಾರವಾಗಿ ನುಡಿದರು.
ಧ್ವನಿ ಗಡುಸಾಗಿತ್ತು. ಸ್ವರ ಅಪ್ಪ ಎಂದು ಕೇಳಿಸಿಕೊಂಡಿದ್ದ ತನ್ನ ಮಾವನಿಂದ ಈ ಥರದ ಅನಿರೀಕ್ಷಿತ ಮಾತು ಕೇಳಿ ಹೌಹಾರಿ ಹೋದಳು. ಶಾಕ್ನಲ್ಲಿ ಸ್ವರಳಿಗೆ ಮಾತೇ ಹೊರಬರಲಿಲ್ಲ. ದೇಹ ಅಡಿಯಿಂದ ಮುಡಿಯವರೆಗೂ ಐಸ್ ಗೆಡ್ಡೆಯಂತೆ ತಣ್ಣಗಾಯಿತು. ತಂದೆಯ ಈ ಆಘಾತಕಾರಿ ಮಾತುಗಳನ್ನು ಜೀರ್ಣಿಸಿಕೊಳ್ಳುವುದಾದರೂ ಹೇಗೆ? ಕ್ಷಣದಿಂದ ಕ್ಷಣಕ್ಕೆ ಸ್ವರ ಅದಿರಲಾಗುತ್ತಾ ಹೋದಳು. ಸ್ವರಳ ಪರಿಸ್ಥಿತಿಯನ್ನು ಅರಿತ ಅವಳ ಸ್ನೇಹಿತರು ಸಹ ದಂಗಾಗಿ ಹೋದರು. ಇಂಡಿಯಾದ ಏರ್ಪೋರ್ಟ್ನಿಂದ ಹೊರಬರುತ್ತಿದ್ದಂತೆ ತನ್ನ ಸಾವು ತನ್ನನ್ನು ಗುಂಡಿನ ರೂಪದಲ್ಲಿ ಸ್ವಾಗತಿಸುತ್ತದೆ ಎಂಬ ಕಟು ಸತ್ಯವನ್ನು ಅರಿತಾಗ ಸ್ವರಳ ದೇಹ ಭಯದಿಂದ ಕಂಪಿಸಿತ್ತು. ಅಪ್ಪ ಅಲ್ಲಲ್ಲ ಮಾವ, ನೀವು ಎಷ್ಟೇ ತಿಪ್ಪಿರ್ಲಾಗ ಹಾಕಿದ್ರೂ ನಿಮಗೆ ನನ್ನ ಆಸ್ತಿಯಲ್ಲಿ ಒಂದಿಷ್ಟು ದಕ್ಕುವುದಿಲ್ಲ. ನೀವೊಬ್ಬ ಮೂರ್ಖ. ಸ್ವರ ಭ್ರಮೆಗೆ ಒಳಗಾದವಳಂತೆ ನಕ್ಕಳು. ಹೇ ಸ್ವರ, ಏನ್ ನಗ್ತಾ ಇದ್ಯಾ? ನಿನ್ನ ಆಯಸ್ಸು ಇನ್ನು ಕೇವಲ 10 ನಿಮಿಷಗಳು. ಅಯ್ಯೋ ನನ್ನ ಮುದ್ದು ಮಾವ, ಈವರೆಗೂ ನಿನ್ನ ಜೊತೆ ಕತಾರ್ ಅಪಹರಣಕಾರರಂತೆ ಮಾತನಾಡಿದ ವ್ಯಕ್ತಿ ನಿಜಕ್ಕೂ ಅವನು ಅಪಹರಣಕಾರನೇ ಅಲ್ಲ. ನನ್ನ ಜೊತೆ ಬಂದ ನನ್ನ ಆತ್ಮೀಯ ಸ್ನೇಹಿತ ರತನ್. ಕತಾರ್ ಏರ್ಪೋರ್ಟ್ನಲ್ಲಿ 4 ತಾಸು ಕೂತು ಬೋರ್ ಆದಾಗ ತಮಾಷೆಗಾಗಿ ನಿಮಗೆ ಫೋನ್ ಮಾಡಿ ಅಪಹರಣದ ನಾಟಕ ಮಾಡಿದೆವು. ನಾನು ನಿಮ್ಮ ಜೊತೆ ಆಡಿದ ಈ ಸಣ್ಣ ಹುಡುಗಾಟ ನನ್ನ ಜೀವವನ್ನೇ ಉಳಿಸಿತ್ತು. ನೀನು ಇಷ್ಟು ದಿನ ತೋರಿದ ಪ್ರೀತಿಯ ಮುಖವಾಡ ಕಿತ್ತು ಹೋಯಿತು ಮಾವಯ್ಯ. ಸ್ವರ ಮತ್ತೆ ಹುಚ್ಚಿಯಂತೆ ನಕ್ಕಳು. ಏನು, ಅವನು ಅಪಹರಣಕಾರನಲ್ಲವೇ? ಸಾರಿ ಅಂಕಲ್, ನಾನು ಕಿಡ್ನ್ಯಾಪರ್ ಅಲ್ಲ, ಸ್ವರಳ ಸ್ನೇಹಿತ ರತನ್. ರತನ್ ತಡಬಡಿಸುತ್ತಾ ಹೇಳಿದ. ಅಯ್ಯೋ ಸ್ವರ, ನಾನು ಆಡಿದ ಒಂದು ನಾಟಕ ಅಂತ ತಿಳ್ಕೊಳ್ಳಮ್ಮ. ಮನೆಗೆ ಬೇಗ ಬಾ, ಈ ಎಲ್ಲ ಆಸ್ತಿಯು ನಿನ್ನದೇ. ರಾಯರು ಪೇಚಿಗೆ ಸಿಲುಕಿದವರಂತೆ ತಡವರಿಸಿದರು. ಅವರ ಧ್ವನಿಯಲ್ಲಿದ್ದ ಧೂರ್ತತೆ ಮಾಯವಾಗಿ ದೀನತೆಯ ಭಾವ ಮೂಡಿತು. ಸ್ವರ ಶುಷ್ಕನಗೆ ನಕ್ಕಳು. ಅವಳು ಗಂಭೀರವಾಗಿದ್ದಳು. ಅವ್ಯಕ್ತವಾದ ಮಾನಸಿಕ ಉದ್ವೇಗ, ಆಕ್ರೋಶ ಅವಳಲ್ಲಿ ಮನೆ ಮಾಡಿತ್ತು. ಭಯದಿಂದ ತನ್ನ ಸ್ನೇಹಿತರನ್ನು ಬಲವಾಗಿ ತಬ್ಬಿ ಕುಳಿತಿದ್ದಳು. ಆದರೆ ಮುಂದೇನು ಎನ್ನುವ ಪ್ರಶ್ನೆ ಮಾತ್ರ ಕೊಲ್ಲಿ ದೆವ್ವದಂತೆ ಅವಳ ಕಣ್ಮುಂದೆ ಕುಣಿಯುತ್ತಿತ್ತು. ಎದೆಯಲ್ಲಿ ಆತಂಕದ ನಗಾರಿ ಬಾರಿಸುತ್ತಿತ್ತು. ಪಾತಾಳಕ್ಕೆ ಜಾರಿ ಬೀಳುತ್ತಿರುವಂತೆ ಭಾಸವಾಗಿ ಬೆವೆತು ಹೋದಳು. ಅಷ್ಟರವರೆಗೆ ಸಂತೋಷದಿಂದ ಕುಣಿದಾಡುತ್ತಿದ್ದ ಸ್ವರ ಮತ್ತು ಅವಳ ಸ್ನೇಹಿತರ ನಡುವೆ ಅಸಹನೀಯ ಮೌನ ಆವರಿಸಿತ್ತು. ಎಷ್ಟೋ ಸಮಯದ ನಂತರ ಸ್ವರಳ ಸ್ನೇಹಿತರೆಲ್ಲ ಅವಳ ಮುಂದೆ ಬಂದು ನಿಂತರು. ಯೋಚನೆಯಲ್ಲಿ ಮುಳುಗಿದ್ದ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಪ್ರೀತಿ ತುಂಬಿಕೊಂಡು, ಏ ಸ್ವರ, 3 ವರ್ಷಗಳ ಕಾಲ ನಮ್ಮ ಜೊತೆಗಿದ್ದು ನೀನು ನಮ್ಮವಳೇ ಆಗಿದ್ದೀಯ. ಕಷ್ಟವೋ ಸುಖವೋ ಎಲ್ಲರೂ ಹಂಚಿಕೊಂಡು ನಡೆದಿದ್ದೇವೆ. ಈಗಲೂ ಮುಂದೆಯೂ ನಾವು ಸದಾ ನಿನ್ನೊಂದಿಗೆ ಇರ್ತೇವೆ. ಹೆದರಬೇಡ, ಅದೇನೇ ಬರಲಿ ಎದುರಿಸಿ ನೋಡೋಣ ಎಂದ ರತನ್. ಉಳಿದ ಸ್ನೇಹಿತರೆಲ್ಲರೂ ಅದನ್ನು ಅನುಮೋದಿಸುವಂತೆ ಸ್ವರಳ ಭುಜದ ಮೇಲೆ ತಮ್ಮ ಸ್ನೇಹ ಹಸ್ತವನ್ನಿಟ್ಟರು. 4 ಮಂದಿಯ ಕೈಗಳು ಸೇರಿ ಒಂದಾದವು. ಶಿಲೆಯಂತೆ ಕುಸಿದು ಬಿದ್ದಿದ್ದ ಸ್ವರ ಸ್ನೇಹಿತರ ಹಿತನುಡಿಯನ್ನು ಕೇಳಿ ನಿಧಾನವಾಗಿ ಚೇತರಿಸಿಕೊಂಡು ಮೇಲಕ್ಕೆದ್ದಳು. ಆಗ ಅವಳು ಒಂದು ನಿರ್ಧಾರಕ್ಕೆ ಬಂದಂತೆ ತೋರಿತ್ತು. ತಿರುಗಿ ಮಾಧವರಾಯರಿಗೆ ಫೋನ್ ಮಾಡಿದಳು. ಅವಳ ಫೋನಿಗಾಗಿ ಕಾತುರದಿಂದ ಕಾಯುತ್ತಾ ಕುಳಿತಿದ್ದ ರಾಯರು, ಹೇಳಮ್ಮ ಸ್ವರ, ಏನು ಕೆಟ್ಟದನ್ನು ವಿಚಾರ ಮಾಡಬೇಡ, ಎಲ್ಲವೂ ಸರಿಯಾಗಿದೆ, ಬೇಗ ಬಂದು ಬಿಡು ಎಂದರು. ಅವರ ಧ್ವನಿ ಅವಳಿಗೆ ಅಸಹನೀಯ ವೇದನೆಯನ್ನು ನೀಡಿತ್ತು. ಮಾವ, ನಾನು ಸ್ವರ ಕಂಪನಿಯ MD ಬರ್ತಿದ್ದೇನೆ. ನನ್ನ ಕಂಪನಿಯನ್ನು ನಡೆಸುವ ಬೆಳೆಸುವ ಶಕ್ತಿ ಈಗ ನನ್ನಲ್ಲಿದೆ. ನನ್ನ ಸಹಾಯಕ್ಕೆ ಅಂತ ನನ್ನನ್ನು ಪ್ರಾಣಾಪಾಯದಿಂದ ಪಾರು ಮಾಡಿದ ನನ್ನ ಸ್ನೇಹಿತರ ಬಳಗವಿದೆ. ನನ್ನನ್ನು 25 ವರ್ಷಗಳ ಕಾಲ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದ್ದಕ್ಕೆ ಮತ್ತು ನನ್ನ ಸಮಸ್ತ ಆಸ್ತಿಯನ್ನು ಕಾಪಾಡಿಕೊಂಡು ಬಂದಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಆದರೆ ನಾನು ಇಂಡಿಯಾಕ್ಕೆ ಬರುವಾಗ ನೀವು ನನಗೆ ಅಲ್ಲಿ ಕಾಣಬಾರ್ದು. ಗುಡ್ ಬಾಯ್ ಎಂದಳು. ಸ್ವರ ಸ್ನೇಹಿತರೊಂದಿಗೆ ಭಾರತಕ್ಕೆ ಹೊರಡುವ ವಿಮಾನವನ್ನು ಏರಿದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.